16 3 ಮೇಲ್ಗಡೆ ಮತ್ತು ಮೇಲ್ಗಡೆ 16 2, ಕೆಳಗಡೆ 16 3 ಕ್ಯಾಂಟಿಲಿವರ್ ಪೋರ್ಷನಲ್ಲಿ ಇದು 8 mm 10 mm ಹಾಕ್ಕೊಂಡಿದ್ದೀವಿ. ಲಾಂಗರ್ ಸ್ಪ್ಯಾನ್ಗೆ 8 mm ಹಾಕಿದ್ದೀವಿ. Good morning everyone. ಈಗ ನಾನು ಸ್ಲ್ಯಾಬ್ ಬಗ್ಗೆ ನಿಮ್ಗೆ ಹೇಳೋಣ ಅಂದ್ಕೊಂಡಿದ್ದೀನಿ. ಅದೇ ನಿಮ್ಗೆ ಹೇಳಿದ್ದೆ ನಾನು. ಈ ಸ್ಲ್ಯಾಬು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅದನ್ನು ಬಂದ್ಬಿಟ್ಟು ನಿಮಗೆ ಬೀಮದ ವಿಡಿಯೋ ತೋರಿಸಿದ್ದೆ, ಬೀಮ್ದು ರೆನ್ಫೋರ್ಸ್ಮೆಂಟು. ಅದೇ ರೀತಿ ಈಗ ನಿಮಗೆ ನಾನು ಸ್ಲ್ಯಾಬದ್ದು ರೆನ್ಫೋರ್ಸ್ಮೆಂಟ್ ತೋರಿಸೋಣ ಅಂತಿದ್ದೀನಿ. ಈಗ ನೋಡಿ, ಲಾಂಗರ್ ಸ್ಪ್ಯಾನು ಮತ್ತು ಶಾರ್ಟರ್ ಸ್ಪ್ಯಾನ್ ಏನಂತಂದರೆ, ಇದು ಇಲ್ಲಿಂದ ಏನಿದು ಚಿಕ್ಕದು ಕಾಣಿಸ್ತಿದೆ ಅಂದರೆ ಡೈಮೆನ್ಷನಲ್ಲಿ. ಇದನ್ನು ನಾವು ಎಕ್ಸಾಂಪಲ್ ಈಗ ತೊಗೊಳ್ಳಿ 30-40 ಸೈಟ್ನ. ಅದರಲ್ಲಿ 30-40 ಸೈಟಲ್ಲಿ ತೊಗೊಂಡಾಗ 30 ಅನ್ನೋದು ಚಿಕ್ಕ ಡೈಮೆನ್ಷನ್ ಆಗುತ್ತೆ. ಅದು ಅವಾಗ ಏನಾಗುತ್ತೆ, ಸ್ಮಾಲರ್ ಸ್ಪ್ಯಾನ್ ಆಗುತ್ತೆ. ಸ್ಮಾಲರ್ ಸ್ಪ್ಯಾನ್ಗೆ ನೀವು 10 mm ಹಾಕೋಬೇಕು. ಲಾಂಗರ್ ಸ್ಪ್ಯಾನ್ ಅಂದರೆ ಈಗ ನೋಡಿ ನಂದು ಎಕ್ಸಾಂಪಲ್ ಇಲ್ಲಿಂದ ಇಲ್ಲಿಗೆ ನಂದು this is the longer span. ಅವಾಗ ಏನಾಗ್ತೀವಿ, ಡಿಸ್ಟ್ರಿಬ್ಯೂಷನ್ಗೆ ನಾವು 8 mm ಹಾಕ್ತೀವಿ. ಈ ರೀತಿ ಮಸ್ಟ್ ಆ್ಯಂಡ್ ಶುಡ್ಡಾಗಿ ನೀವು ಫಾಲೋ ಮಾಡಲೇಬೇಕು ಸ್ಟೀಲ್ ರೆನ್ಫೋರ್ಸ್ಮೆಂಟಲ್ಲಿ. ಕೆಲವೊಂದಿಷ್ಟು ಜನ ನಾನ್ ಟೆಕ್ನಿಕಲ್ ಅವ್ರಿಗೆ ಗೊತ್ತಿರಲ್ಲ, ಲಾಂಗರ್ ಸ್ಪ್ಯಾನು ಮತ್ತು ಶಾರ್ಟರ್ ಸ್ಪ್ಯಾನ್ ಏನೂ ಗೊತ್ತಿರಲ್ಲ. ಅದಕ್ಕೆ ನೀವು ಆ್ಯಸ್ ಪರ್ ಡಿಸೈನ್ ಪ್ರಕಾರ ಹೋಗಿ ನೀವು ಸ್ಟೀಲ್ನ ಹಾಕ್ಸ್ಬೇಕಾಗತ್ತೆ. ಲಾಂಗರ್ ಸ್ಪ್ಯಾನ್ ಮತ್ತು ಶಾರ್ಟರ್ ಸ್ಪ್ಯಾನ್ಗೆ ಹಾಕ್ಕೋಬೇಕಾಗತ್ತೆ. ಶಾರ್ಟರ್ ಸ್ಪ್ಯಾನ್ಗೆ ಯಾವಾಗಲೂ ನೀವು ಶಾರ್ಟರ್ ಸ್ಪ್ಯಾನ್ ಅಂದರೆ ಈ ಇಲ್ಲಿಂದ ಹಿಂಗಿರ್ತದಲ್ಲ, ಇದು ಶಾರ್ಟರ್ ಸ್ಪ್ಯಾನು. ಈ ರೀತಿ ನಿಮಗೆ ಶಾರ್ಟರ್ ಸ್ಪ್ಯಾನಲ್ಲಿ 10 mm ಬೀಳಬೇಕು, 10 mm ಹಾಕೋಬೇಕು. ಹೀಗೆ ಡಿಸ್ಟ್ರಿಬ್ಯೂಷನ್ ಹಾಕೋಬೇಕು 8 mm ಈ ರೀತಿ ಹಾಕೋಬೇಕು. ಮೇನ್ ಇಂಪಾರ್ಟೆಂಟ್ ಈ ಪಾಯಿಂಟ್ ಹೇಳೋಣ ಅಂತಲೇ ನಾನು ಈ ಒಂದು ವಿಡಿಯೋ ಮಾಡ್ತಾಯಿರೋದು. ಮತ್ತು ಬೀಮ್ ರೆನ್ಫೋರ್ಸ್ಮೆಂಟ್ ವಿಡಿಯೋ ಅಂತೂ ಮೊನ್ನೆ ನಾನು ಹೇಳ್ಬಿಟ್ಟಿದ್ದೀನಿ ನಿಮಗೆಲ್ಲನೂ. ಇದು ನೋಡಿ ಈ ರೀತಿ ಹಾಕಿದ್ವಿ 8 mm ಇದೆಲ್ಲ. ಈಗ ನೋಡಿ ಇದರಲ್ಲಿ ಇದೆಲ್ಲ 8 mm, ಇದು 8 mm ಶಾರ್ಟರ್ ಸ್ಪ್ಯಾನ್ಗೆ. ಇದು ಬಂದ್ಬಿಟ್ಟು 10 mm, ಸಾರಿ ಇದು ಬಂದ್ಬಿಟ್ಟು 10 mm ಲಾಂಗರ್ ಶಾರ್ಟರ್ ಸ್ಪ್ಯಾನ್ಗೆ ಮೇನ್ ರಾಡ್ ಅಂತ ಕರಿತೀವಿ. ಇದು ಬಂದ್ಬಿಟ್ಟು 8 mm ಡಿಸ್ಟ್ರಿಬ್ಯೂಷನ್ ಬಾರು. ಇದನ್ನು ಹೇಳಿದ್ನಲ್ಲ ನಿಮಗೆ ಹಿಡನ್ ಬೀಮ್ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಇದರಲ್ಲಿ 12 mmದು 4 ಹಾಕ್ಕೊಂಡಿದ್ದೀವಿ, ಮಧ್ಯದ್ದೊಂದು 10 mm ಹಾಕ್ಕೊಂಡಿದ್ದಾನೆ. ಅಂದರೆ ಕನ್ಸೀಲ್ಡ್ ಬೀಮು. ಅಲ್ಲಿ ಬೀಮು ಅಲ್ಲಿ ಹೋಗಿ ಕ್ಲೋಸ್ ಆಗುತ್ತಲ್ಲ, ಅದಕ್ಕೆ ಇದು ನಮ್ಮದು ಹಾಲು ದೊಡ್ಡದಿರೋದ್ರಿಂದ ನಾವು ಕಂಟಿನ್ಯೂ ಮಾಡ್ಕೊಂಡಿದ್ದೀವಿ. ಕನ್ಸೀಲ್ಡ್ ಬೀಮ್ ಅಂತ ಕರಿತೀವಿ ಇದನ್ನು. ಈ ಬೀಮ್ದು ರೆನ್ಫೋರ್ಸ್ಮೆಂಟ್ ನೋಡ್ಕೋಬೇಕಾದ್ರೆ ಮೊನ್ನೆನೇ ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ. ಇದು ಬಂದ್ಬಿಟ್ಟು ಸ್ಲ್ಯಾಬ್ ರೆನ್ಫೋರ್ಸ್ಮೆಂಟು. ಈ ಸ್ಲ್ಯಾಬ್ ರೆನ್ಫೋರ್ಸ್ಮೆಂಟು ಮತ್ತು ಬೀಮ್ದು ಒಂದು ಇನ್ನೊಂದು ಹೇಳ್ತೀನಿ ನೋಡಿ. ಕ್ಯಾಂಟಿಲಿವರ್ ಪೋರ್ಷನ್ ಇದ್ದಾಗ ಯಾವಾಗಲೂ ಹೆವಿ ರೆನ್ಫೋರ್ಸ್ಮೆಂಟ್ ಬರಬೇಕು. ಮೊನ್ನೆನೇ ಹೇಳಿದ ಹಾಗೆ ಇದರಲ್ಲಿ ಹೆವಿ ರೆನ್ಫೋರ್ಸ್ಮೆಂಟು, ಇದರಲ್ಲಿ 16 3 ಹಾಕ್ಕೊಂಡಿದ್ದೀವಿ, ಕೆಳಗಡೆ 12 3 ಹಾಕ್ಕೊಂಡಿದ್ದೀವಿ as per the design ಇದು. ಓಕೆ, ಇದರಲ್ಲಿ ಏನಾಗುತ್ತೆ ಮತ್ತು ಇದರಲ್ಲಿ ಈ ಕ್ಯಾಂಟಿಲಿವರ್ ಪೋರ್ಷನ್ ಸ್ಲ್ಯಾಬ್ ಆಗೋದ್ರಿಂದ ಕೆಳಗಡೆನೂ ಮೇನ್ ರಾಡ್ ರನ್ ಆಗುತ್ತೆ, ಅಂದರೆ 10 mm ರನ್ ಆಗುತ್ತೆ, ಮತ್ತು ಮೇಲ್ಗಡೆನೂ 10 mm ರಾಡ್ ರನ್ ಆಗುತ್ತೆ. ಇದನ್ನು ಕ್ಯಾಂಟಿಲಿವರ್ ಪೋರ್ಷನ್ ಇರೋದ್ರಿಂದ ಕಟ್ ಪೀಸ್ ಅಂದರೆ ಇಲ್ಲಿ ಮುಂದ್ಗಡೆ ಎಷ್ಟೀಗ 5 ಫೀಟ್ ಇದ್ದರೆ ಅದೇ ರೀತಿ 5 ಫೀಟು ಈ ಕಡೆ ಹೋಗಿರ್ತದೆ, ರನ್ ಆಗಿರ್ತದೆ.
ಈ ರಾಡ್ ಇದೆಯಲ್ಲ, ಈ ನೋಡಿ ಇಷ್ಟು ಈ ಕಡೆ ರನ್ ಆಗಿರ್ತದೆ ಅದು. ಹಾಗೆ ಕ್ಯಾಂಟಿಲಿವರ್ ಪೋರ್ಷನಲ್ಲಿ ಈ ಕಾಲಮ್ ರಿನ್ಫೋರ್ಸ್ಮೆಂಟ್ ಬಂದು 16ದ್ದು 4 ಮತ್ತು 12ದು 2. ಇದು ಆ್ಯಸ್ ಪರ್ ಡಿಸೈನು. ನೀವು ಎಷ್ಟು ಫ್ಲೋರ್ ಹೋಗ್ತೀರ ಅನ್ನೋದು ಅದ್ರ ಮೇಲೆ ವೇರಿ ಆಗುತ್ತೆ. ಈ ಸ್ಲ್ಯಾಬ್ ರಿನ್ಫೋರ್ಸ್ಮೆಂಟನ್ನು ನೀವು ಎಷ್ಟು ಫ್ಲೋರ್ ಹೋಗ್ತೀರಾ, 1 ಫ್ಲೋರಾ, 2 ಫ್ಲೋರಾ, 3 ಫ್ಲೋರಾ, 4 flora, it is a mainly depending upon the design, mainly depending upon the how much floor you are going to build. Main ಅದು. ಸುಮ್ಮನೆ ಯಾರೋ ಒಂದು ರಿನ್ಫೋರ್ಸ್ಮೆಂಟ್ ಹಾಕಿದ್ದಾರೆ ಅಂತ ಬ್ಲೈಂಡಾಗಿ ಫಾಲೋ ಮಾಡಬೇಡಿ. ನಿಮ್ಮದು ಸ್ಟ್ರಕ್ಚರ್ ಸ್ಟೀಲ್ ಡಿಸೈನ್ ಅವ್ರು ಏನು ಕೊಡ್ತಾರೆ ಅವ್ರಿಗೆ ನೀವು ಫ್ಲೋರ್ ಹೇಳಬೇಕು. 4 ಫ್ಲೋರಾ, 5 ಫ್ಲೋರಾ, 6 ಫ್ಲೋರಾ, 10 ಫ್ಲೋರಾ ಅಂತ ಹೇಳಿದರೆ ಅವ್ರು ನಿಮಗೆ ಡಿಸೈನ್ ಕೊಡ್ತಾರೆ, ಅದ್ರ ಮೇಲೆ ಫಾಲೋ ಅಪ್ ಮಾಡಿ. ಮೊನ್ನೆ ಮೊನ್ನೆ ಬೆಂಗಳೂರಲ್ಲಿ ಒಂದು ಇನ್ಸಿಡೆಂಟ್ ಆಯ್ತಲ್ಲ, ಅದು mainly the structure failure. Structure failure ಅಂತಂದರೆ ಅದು ಸ್ಟ್ರಕ್ಚರ್ ಕೊಟ್ಟಿದ್ದೆಷ್ಟು, ಇವರು 2 ಫ್ಲೋರ್ ಮಾಡಿ 3 ಫ್ಲೋರ್ ಮಾಡಿ ಅಂತ ಕೊಟ್ಟಿರ್ತಾರೆ. ಇವರು ಬಂದ್ಬಿಟ್ಟು 5-5 ಫ್ಲೋರ್ 10-10 ಫ್ಲೋರ್ ಮಾಡಿದರೆ ಅದು ಕಾಲಮೇ ಕಟ್ಟಾಗೋಗಿದೆ. ಆ ರೀತಿ ಆಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ನೀವು ಸ್ಟ್ರಕ್ಚರ್ನವರು 3 ಫ್ಲೋರ್ ಮಾಡಿ ಅಂದರೆ ಮಸ್ಟ್ ಆ್ಯಂಡ್ should ನೀವು 3 ಫ್ಲೋರ್ ಮಾಡಬೇಕು. 4 ಫ್ಲೋರ್ ಮಾಡೋ ಅಂದರೆ 4 ಫ್ಲೋರ್ ಮಾಡಬೇಕು. ಅದ್ರ ಮೇಲೆ ಅಪ್ಪಿತಪ್ಪಿ ಕೂಡ ಏನೂ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಸ್ಟ್ರೆಂತ್ ಅಷ್ಟು ತೊಗೊಂಡಿರ್ತಾರೆ ಅಷ್ಟೇ. ಅವರು ಲೋಡ್ ಕೆಪಾಸಿಟಿ ಎಷ್ಟೆಷ್ಟು ಅಂತ ಕ್ಯಾಲ್ಕುಲೇಟ್ ಮಾಡಿ ಮಾಡಿರ್ತಾರೆ. ನೀವು 3 ಅಂತ ಅವ್ರು ಹೇಳಿರ್ತಾರೆ, ನೀವು 5 ಅಂತ ಮಾಡಿದರೆ ಮತ್ತು ಬಿಲ್ಡಿಂಗ್ ಬೀಳದೇ ಇರ್ತದೆ. ಅದಕ್ಕೆ ಯಾವಾಗಲೂ ಡಿಸೈನ್ನ ಫಾಲೋ ಮಾಡಬೇಕು. ಅದೇ ಮೊನ್ನೆ ನಾನು ಹೇಳಿದ್ನಲ್ಲ, ಕಾಂಕ್ರೀಟ್ ಮಾಡುವಾಗ ಮಟೀರಿಯಲ್ ಎಲ್ಲನೂ ಸ್ಟಾಕಲ್ಲಿ ಇಟ್ಕೋಬೇಕು. ನೋಡಿ, ನಾವು ಅಗ್ರಿಗೇಟ್ ಹಾಕ್ಕೊಂಡಿದ್ದೀವಿ. ನಮ್ಮದು ನಾಳೆ ಕಾಂಕ್ರೀಟ್ ಇರೋದ್ರಿಂದ ಈಗ ಸ್ಯಾಂಡನ್ನು ಹಾಕೋತಾ ಇದ್ದೀವಿ. ಇದೆಲ್ಲ ಸೀವಾಗಿರೋ ಸ್ಯಾಂಡು ಬೇರೆ ಕಡೆ ಹಾಕಿದ್ದೀವಿ, ಇಲ್ಲಿ ಜಾಗ ಇಲ್ಲ ಅಂತ ಅದನ್ನು ತೊಗೊಂಬಂದು ಇಲ್ಲಿ ಹಾಕ್ತಾಯಿದ್ದೀವಿ. ನೋಡಿ, ಸೀವಾಗಿದೆ, ನೀಟಾಗಿ ಸೀವ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಏನಾದರೂ ಸಾಯಿಲ್ ಅಂಶ ಬಂದರೆ ಅದನ್ನೆಲ್ಲ ತೆಗಿಬೇಕು. ಸಾಣಿಗೆ ಹಿಡಿದು ತೊಗೊಂಬಂದಿರೋ ಸಾಯಿಲ್ ಇದು. ಇದು ಬಂದ್ಬಿಟ್ಟು ಅಗ್ರಿಗೇಟ್, ಬ್ಲ್ಯಾಕ್ ಅಗ್ರಿಗೇಟು ಈ ರೀತಿ ಹಾಕೋಬೇಕು. ಮತ್ತು ಮಟೀರಿಯಲ್ ಎಲ್ಲ ಸ್ಟಾಕಲ್ಲೇ ಇರಬೇಕು. ಆವಾಗ ನಾನು ಸ್ಲ್ಯಾಬ್ ಆದಮೇಲೆ, ಸ್ಲ್ಯಾಬ್ ಸ್ಟಾರ್ಟ್ ಆದಮೇಲೆ ಹಾಕಿಸ್ತೀನಿ, ಆ ರೀತಿ ಇರಬಾರ್ದು. ಎಲ್ಲನೂ ಸ್ಟಾಕಲ್ಲಿ ಇಟ್ಕೊಂಡಿರಿ ನೀಟಾಗಿ. ಸಿಮೆಂಟ್ ಬ್ಯಾಗು ಸ್ಟಾಕಲ್ಲಿ ಇಡ್ತೀವಿ, ನಾಳೆ ಬೆಳಗ್ಗೆನೇ ಸ್ಟಾಕಲ್ಲಿ ಇಡ್ತೀವಿ. ಮತ್ತು ಇದರಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕೇಳಿ ಹೇಳ್ತೀನಿ. ಇದು ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ. ಇದು ನಾನು ನಿಂತಿರೋದು ಇಲ್ಲಿಂದ ನಿಮ್ಗೆ ಕಾಣಿಸ್ತಿರೋದು ಇದೆಲ್ಲ ಕ್ಯಾಂಟಿಲಿವರ್ ಪೋರ್ಷನು. ಇದರ ಮೇಲ್ಗಡೆ ಇರೋದು ಬೀಮ್ ರೆನ್ಫೋರ್ಸ್ಮೆಂಟು 16ದ್ದು 3, ಕೆಳಗಡೆ 12ದ್ದು 3 ಹಾಕ್ಕೊಂಡಿದ್ದೀವಿ. ಯಾಕಂತಂದರೆ ಹೆವಿ ರೆನ್ಫೋರ್ಸ್ಮೆಂಟ್ ಯಾವಾಗಲೂ ಕ್ಯಾಂಟಿಲಿವರಲ್ಲಿ ಜಾಸ್ತಿ ಇರಬೇಕು. ಅದೇ ರೀತಿ ಮೇಲ್ಗಡೆ ಇಲ್ಲಿ ಡಬ್ಲಿ ಅಂದರೆ ಮೇಲ್ಗಡೆನೂ ಮ್ಯಾಟ್ ಹಾಕಿದ್ದೀವಿ, ಕೆಳಗಡೆನೂ ಮ್ಯಾಟ್ ಹಾಕಿದ್ದೀವಿ. ಯಾಕಪ್ಪ ಅಂತಂದರೆ ಇದು ಕ್ಯಾಂಟಿಲಿವರ್ ಆಗಿರೋದ್ರಿಂದ ನೀವು ಡಿಸೈನ್ ಪ್ರಕಾರ ಹೋಗಿ. ಮತ್ತು ನಿಮಗೇನಾದರೂ ಕೇಳಬೇಕು ಅನ್ಸಂಗಿದ್ರೆ ಕಮೆಂಟ್ ಹಾಕಿ, ನಾನು ಹೇಳೋಕ್ಕೆ ಟ್ರೈ ಮಾಡ್ತೀನಿ.
ನೋಡಿ, ಈ ರಿನ್ಫೋರ್ಸ್ಮೆಂಟು ಬಂದು ನೋಡಿ, ಇದು ಮೇನ್ ರಿನ್ಫೋರ್ಸ್ಮೆಂಟು ನೋಡಿ. ಇಲ್ಲಿ ಹಿಂಗೆ ಹಿಂಗೆ ಬೆಂಡಾಗಿ ತೊಗೊಂಡಿರ್ತಾರೆ, ಬೆಂಟಪ್ ಬಾರ್ ಅಂತ ಕರಿತೀವಿ. ಅಂದರೆ ಇದು ಈ ಬಾರ್ ಬಿಟ್ಟು ಹೋಗ್ಬಿಟ್ಟು ಮತ್ತೆ ಆ ಸ್ಲ್ಯಾಬ್ ಒಳಗಡೆ ಕಂಟಿನ್ಯೂ ಆಗುತ್ತೆ. ಅಂದರೆ ಚೈನ್ ಲಿಂಕ್ ಸಿಸ್ಟಮ್. ಅಂದರೆ ಅದು ಆ ರಾಡ್ ಬಂದು ಈ ಸ್ಲ್ಯಾಬ್ ಒಂದು ವೇಳೆ ಅಪ್ಪಿತಪ್ಪಿ ಬಿದ್ದರೂ ಈ ಸ್ಲ್ಯಾಬು ಈ ಬೆಂಡಾಗಿರೋ ಬಾರ್ ಬೆಂಡಾಗಿರೋದ್ರಿಂದ, ಬೆಂಟಪ್ ಆಗಿರೋದ್ರಿಂದ ಇದನ್ನು ತಡೆ ಹಿಡಿತದೆ. ಅದೇ ಮೇನ್ ಈ ಸಿಸ್ಟಮ್ ಇದು. ಅಂದರೆ ಈ ರಾಡ್ ಬಂದ್ಬಿಟ್ಟು ಇದರಲ್ಲಿ ಬೆಂಡಾಗುತ್ತೆ, ಇದು ಮತ್ತೆ ಕಂಟಿನ್ಯೂಸ್ ಹಿಂಗೆ ಹೋಗುತ್ತೆ. ಈ ನೋಡಿ ಕಟ್, ಈ ರಾಡ್ ಬಂದ್ಬಿಟ್ಟು ಈ ಚೈನ್ ಲಿಂಕ್ ಸಿಸ್ಟಮ್. ಈ ರಾಡ್ ಹೋಗ್ಬಿಟ್ಟು ಎಲ್ಲೂ ಕಟ್ಟಾಗಿರಲ್ಲ, ಮತ್ತು ಅಲ್ಲಿ ಹೋಗಿ ಬೆಂಡಾಗುತ್ತೆ. ಅಂದರೆ ಈ ಬೀಮ್ ಮೇಲೆ ಲೋಡ್ ಬೀಳುತ್ತೆ. ಈ ಸ್ಲ್ಯಾಬ್ ಇದು ಒಂದು ವೇಳೆ ಕೆಳಗಡೆ ಕೂತ್ಕೊಂಡ್ರು ಈ ಸ್ಟೀಲ್ ಈ ಒಳಗಡೆ ಹೋಗಿರೋದ್ರಿಂದ ಇದನ್ನು ಬೀಳಕ್ಕೆ ಬಿಡಲ್ಲ. ಅದೇ main link system, chain link. ಅದಕ್ಕೆ ನಾವು ಹೇಳೋದು ಎಲ್ಲೂ ಸ್ಟೀಲ್ ಕಟ್ ಮಾಡಬೇಡಿ, ತರೋ ಹಾಕಿ ಅಂತ ಹೇಳೋದು ಟೆಕ್ನಿಕಲ್ ಪ್ರಕಾರ. ಈ ಈ ಈ ಸ್ಲ್ಯಾಬ್ ಒಳಗಡೆ ಬಂದಿರೋ ಈ 10 mm ಏನಾಗುತ್ತೆ, ಇದು ಬಂದ್ಬಿಟ್ಟು ಎಲ್ಲೂ ಕಟ್ಟಾಗಲ್ಲ. ಹಿಂಗೆ ಬಂದ್ಬಿಟ್ಟು ಇಲ್ಲಿ ಬೆಂಡ್ ಆಗ್ಬಿಟ್ಟು ಮತ್ತೆ ಹಿಂಗೆ ಕಂಟಿನ್ಯೂ ಆಗ್ಬಿಟ್ಟು ಮತ್ತೆ ಅಲ್ಲಿ ಹೋಗ್ಬಿಟ್ಟು ಮತ್ತೆ ಅಲ್ಲಿ ಹೋಗುತ್ತೆ. ಎಲ್ಲೂ ಸ್ಲ್ಯಾಬ್ ಬೀಳಲ್ಲ. ಇದು ಬಿದ್ದರೂ ಅದೇನಾಗುತ್ತೆ, ರಿನ್ಫೋರ್ಸ್ಮೆಂಟ್ ಒಳಗಡೆ ಹೋಗಿರೋದ್ರಿಂದ ಅದು ಎಲ್ಲೆಲ್ಲೂ ನಿಮಗೆ ಸ್ಯಾಗಿಂಗ್ ಮೂಮೆಂಟ್ ಆಗೋಕ್ಕೆ ಬಿಡಲ್ಲ. ಓಕೆ, ನನಗೆ ಗೊತ್ತಿರೋ ಪಾಯಿಂಟ್ಸ್ ಒಂದಿಷ್ಟು ಹೇಳ್ಕೊಟ್ಟಿದ್ದೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹೇಳೋಕ್ಕೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you. Support ಮಾಡಿ, ಲೈಕ್ ಮಾಡಿ. Thank you very much.